ನಮಸ್ಕಾರ ವೀಕ್ಷಕರೇ, ಅದೊಂದು ಮಾತು ಆಗಾಗ ಕೇಳಿ ಬರ್ತಾ ಇರುತ್ತೆ, ಭಾರತದಲ್ಲಿ ಅಸಹಿಷ್ಣುತೆ ಇದೆ, ಅದರಲ್ಲೂ ಮುಸ್ಲಿಮರನ್ನ ಭಾರತದಲ್ಲಿ ಕೀಳಾಗಿ ನೋಡ್ತಾ ಇದ್ದಾರೆ ಅಂತ. ಆದರೆ ಆ ಆರೋಪಗಳನ್ನ ಮಾಡೋದಕ್ಕೂ ಮುನ್ನ ಒಂದು ಸಲ ಪಕ್ಕದ ಚೀನಾ ಬಗ್ಗೆ ನೀವು ತಿಳಿದುಕೊಳ್ಳೇಬೇಕು. ಖಟ್ಟರ್ ಕಮ್ಯುನಿಸ್ಟ್ ರಾಷ್ಟ್ರ ಆಗಿರೋ ಚೀನಾದಲ್ಲಿ ಮುಸ್ಲಿಮರನ್ನ ಬಹಳ ಸ್ಟ್ರಿಕ್ಟ್ ಆಗಿ ಟ್ರೀಟ್ ಮಾಡಲಾಗುತ್ತೆ. ಒಂದು ಮಾತು ಸರ್ಕಾರ ಅಥವಾ ದೇಶದ ವಿರುದ್ಧ ಬಂತು ಅಂದ್ರೆ ಅವರ ಕತೆ ಮುಗೀತು ಅಂತಾನೆ ಲೆಕ್ಕ. ಪ್ರಪಂಚದಲ್ಲೇ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಕೆಲ ದಿನಗಳಿಂದ ರಿಪೋರ್ಟ್ಗಳು ಹರಿದಾಡ್ತಾ ಇವೆ. ಆದ್ರೆ ಚೀನಾದಲ್ಲಿ ಮಾತ್ರ ಜನಸಂಖ್ಯೆಯನ್ನ ಸ್ವಲ್ಪವೂ ಅತ್ತಿತ್ತ ಆಗೋದಕ್ಕೆ ಬಿಟ್ಟಿಲ್ಲ. ಸರ್ಕಾರ ಹೇಳಿದ್ದೇ ಫೈನಲ್, ಇಲ್ಲ ಅಂದ್ರೆ ನೋ ಆಪ್ಷನ್ ಅನ್ನೋ ಹಾಗಿದೆ. ಇದನ್ನೆಲ್ಲ ನೋಡ್ತಾ ಇರೋ ವಿದ್ಯಾವಂತ ಮುಸ್ಲಿಮರು ಭಾರತದಷ್ಟು ಸುರಕ್ಷಿತ ಜಾಗ ಇನ್ನೊಂದಿಲ್ಲ ಅನ್ನೋ ಅಭಿಪ್ರಾಯವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಿದ್ರೆ ಚೀನಾದಲ್ಲಿ ಏನಾಗ್ತಾ ಇದೆ, ಅಲ್ಲಿ ಮುಸ್ಲಿಮರ ಪರಿಸ್ಥಿತಿ ಏನಾಗಿದೆ, ಭಾರತಕ್ಕಿಂತ ಶ್ರೇಷ್ಠ ದೇಶ ಇನ್ನೊಂದಿಲ್ಲ ಅಂತ ಹೇಳ್ತಾ ಇರೋ ಮುಸ್ಲಿಮರು ಯಾರು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಇಡೀ ಪ್ರಪಂಚವನ್ನೇ ಇಸ್ಲಾಮೀಕರಣ ಮಾಡ್ತೀವಿ ಅಂತ ಕೆಲ ಮೂಲಭೂತವಾದಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಚೀನಾದಲ್ಲಿ ಸಾಮಾನ್ಯ ಜನರನ್ನು ಕೂಡ ಹದ್ದುಬಸ್ತಲ್ಲಿರಿಸೋ ಕ್ರಮ ಸರ್ಕಾರದ ವತಿಯಿಂದಲೇ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಚೀನಾದಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗಬಾರದು ಅಂತ ನಿರ್ಧರಿಸಿರೋ ಕ್ಸಿ ಜಿನ್ಪಿಂಗ್ ಸರ್ಕಾರ ಕಠಿಣಾತಿ ಕಠಿಣ ಕ್ರಮಗಳನ್ನ ಜರುಗಿಸ್ತಾನೆ ಬಂದಿದೆ. ಎರಡ್ ಸಾವಿರದ ಹದಿನಾರರಿಂದ ಈ ಬಗ್ಗೆ ಗಂಭೀರವಾಗಿ ಕ್ರಮ ಕೈಗೊಳ್ತಾ ಇರೋ ಜಿನ್ಪಿಂಗ್ ಸರ್ಕಾರ ಮುಸ್ಲಿಂ ಸಮುದಾಯವನ್ನ ಕಂಟ್ರೋಲ್ ಮಾಡೋದಕ್ಕೆ ಕ್ಯಾಂಪೇನ್ ಶುರು ಮಾಡಿದೆ. ಸಿನಿಸೈಸ್ ಇಸ್ಲಾಂ ಅನ್ನೋ ಹೆಸರಲ್ಲಿ ಈ ಕ್ಯಾಂಪೇನ್ ನಡೀತಾ ಇದ್ದು, ಸಂಪೂರ್ಣವಾಗಿ ಚೀನಾ ಆಡಳಿತ ಕೈವಶದಲ್ಲಿ ಇಸ್ಲಾಂ ಅನ್ನ ಇಟ್ಟುಕೊಳ್ಳಬೇಕು ಅನ್ನೋದು ಇದರ ಅರ್ಥವಾಗಿದೆ. ಇನ್ನು ಇದರ ಅಡಿಯಲ್ಲಿ ಜಿನ್ಪಿಂಗ್ ಸರ್ಕಾರ ಮೊದಲು ಟಾರ್ಗೆಟ್ ಮಾಡೋದೇ ಮಸೀದಿಗಳನ್ನ. ಮಸೀದಿ ಸಂಖ್ಯೆಗಳನ್ನ ಕಡಿಮೆ ಮಾಡಿದ್ರೆ ಸಮುದಾಯದ ಜನಸಂಖ್ಯೆಗೆ ಕಡಿವಾಣ ಹಾಕಬಹುದು ಅಂತ ನಿರ್ಧರಿಸಿರೋ ಜಿನ್ಪಿಂಗ್ ಸರ್ಕಾರ ಡೆಮಾಲಿಷನ್ ಕ್ರಿಯೆಯನ್ನ ದೊಡ್ಡದಾಗಿ ನಡೆಸ್ತಾ ಬಂದಿದೆ. ಒಂದು ವರದಿಯ ಪ್ರಕಾರ ಕೇವಲ ಎರಡ್ ಸಾವಿರದ ಹದಿನೆಂಟರಲ್ಲೇ ಎರಡ್ ಸಾವಿರದ ಮುನ್ನೂರ ಹನ್ನೆರಡು ಮಸೀದಿಗಳನ್ನ ಉರುಳಿಸಲಾಗಿದೆ. ಈ ಪೈಕಿ ಕೆಲವೊಂದನ್ನ ಮಾಡಿಫೈ ಮಾಡಿ ಬೇರೆ ಬೇರೆ ಕಟ್ಟಡಗಳನ್ನಾಗಿ ಪರಿವರ್ತಿಸಲಾಗಿದೆಯಂತೆ. ಕೆಲ ಮಸೀದಿಗಳನ್ನ ಸಂಪೂರ್ಣ ಬದಲಿಸಿ ಸಾರ್ವಜನಿಕರಿಗೆ ಉಪಯೋಗ ಆಗುವ ಕಟ್ಟಡಗಳನ್ನಾಗಿ ಬದಲಾಯಿಸಲಾಗಿದೆ. ಕೆಲವೊಂದು ಮಸೀದಿಗಳನ್ನ ಪಬ್ಲಿಕ್ ಡ್ಯಾನ್ಸಿಂಗ್ ಹಾಲ್ಗಳನ್ನಾಗಿ ಪರಿವರ್ತಿಸಲಾಗಿದ್ದು, ಇದರ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇವೆ. ಇನ್ನು ಅಚ್ಚರಿಯ ವಿಚಾರ ಏನಂದ್ರೆ, ಚೀನಾದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇಸ್ಲಾಮನ್ನ ಮಾನಸಿಕ ವ್ಯಾಧಿ ಅಂತ ಪರಿಗಣಿಸುತ್ತಂತೆ. ಚೀನಾದಲ್ಲಿ ಉಯ್ಗರ್, ಹುಯಿ, ಟರ್ಕಿಕ್ ಸೇರಿ ಇನ್ನಿತರ ಮುಸ್ಲಿಂ ಸಮುದಾಯಗಳಿದ್ದು ಎಲ್ಲವನ್ನ ಹಿಂದುಳಿದ ವರ್ಗದವರು ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಇವರನ್ನ ಸಂಪೂರ್ಣ ಹದ್ದುಬಸ್ತಲ್ಲಿ ಇರಿಸಿಕೊಂಡಿರೋ ಚೀನಾ ಸರ್ಕಾರ ಅವರೆಲ್ಲರನ್ನ ವಿಶೇಷ ಕ್ಯಾಂಪ್ ಹೆಸರಲ್ಲಿ ಬಂಧಿಸಲಾಗಿದೆ ಅನ್ನೋ ಆರೋಪವೂ ಕೇಳಿಬರುತ್ತೆ. ಈ ರೀತಿಯ ಮುನ್ನೂರ ಎಂಬತ್ತು ವಿಶೇಷ ಕ್ಯಾಂಪ್ಗಳಿದ್ದು ಅಲ್ಲಿ ವಿವಿಧ ಸಮುದಾಯದ ಮುಸ್ಲಿಮರನ್ನ ಬಂಧಿಸಿ ಇಡಲಾಗಿದೆ ಅನ್ನೋ ಆರೋಪಗಳಿವೆ. ಹೇಗೆ ಕಾಶ್ಮೀರದಲ್ಲಿ ಹಿಂದೂಗಳನ್ನ ಓಡಿಸಿದ್ರೋ ಅದಕ್ಕಿಂತಲೂ ಭಯಾನಕವಾಗಿ ಉಯ್ಗರ್ ಮುಸ್ಲಿಮರಿಗೆ ಹಿಂಸೆ ನೀಡಲಾಗ್ತಾ ಇದೆ ಅಂತಲೂ ಹೇಳಲಾಗುತ್ತೆ.
ಕಾಶ್ಮೀರದಲ್ಲಿ ಬೆದರಿಸಿ ಕಗ್ಗೊಲೆ ಮಾಡಲಾಗಿತ್ತು, ಆದ್ರೆ ಚೀನಾದಲ್ಲಿ ಬಂಧಿಸಿ ಚಿತ್ರಹಿಂಸೆ ಕೊಡ್ತಾರೆ ಅನ್ನೋ ಆರೋಪಗಳಿವೆ. ಇನ್ನು ಇಷ್ಟೆಲ್ಲಾ ವಿಚಾರಗಳು ನಡೀತಾ ಇರೋದನ್ನ ಮಾನವ ಹಕ್ಕುಗಳು ಗಮನಿಸ್ತಾ ಇದ್ರೂ ಯಾವ ಕ್ರಮ ಕೈಗೊಳ್ಳೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಚೀನಾದಲ್ಲಿ ಜಿನ್ಪಿಂಗ್ ಹೇಳಿದ್ದೆ ಫೈನಲ್ ಅನ್ನೋ ಮಾತಿದೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇದ್ದಂತೆ ಶ್ವೇತಪತ್ರವೊಂದನ್ನ ಹೊರಡಿಸುತ್ತೆ ಚೀನಾ ಸರ್ಕಾರ. ಅದರಲ್ಲಿ ಈ ವಿಶೇಷ ಕ್ಯಾಂಪ್ಗಳಲ್ಲಿ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೇವೆ ಅಂತ ಹೇಳಿರುತ್ತೆ. ಆದ್ರೆ ಅಲ್ಲಿನ ಪರಿಸ್ಥಿತಿ ಕಣ್ಣಾರೆ ನೋಡ್ತಾ ಇರೋ ಮುಸ್ಲಿಮರು ಈ ಬಗ್ಗೆ ಆತಂಕವನ್ನ ಹೊರಡಿಸ್ತಾರೆ. ಚೀನಾ ಕಠಿಣ ಕಾನೂನಿನ ಕುರಿತು ಮಾತನಾಡೋ ಕೆಲ ಸಾಮಾಜಿಕ ಹೋರಾಟಗಾರರು ಇದು ಕೇವಲ ಮುಸ್ಲಿಮರನ್ನ ಕಂಟ್ರೋಲ್ ಮಾಡೋದಲ್ಲ, ಬದಲಾಗಿ ಚೀನಾದಲ್ಲಿ ಮುಸ್ಲಿಮರ ಹಕ್ಕುಗಳನ್ನ ಅಂತ್ಯಗೊಳಿಸೋದರ ಆರಂಭ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇರೋ ಅಲ್ಪ ಸ್ವಲ್ಪ ಮುಸ್ಲಿಮರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಇದೆಯಾ ಅಂತ ಕೇಳಿದ್ರೆ ಇಲ್ಲ ಅಂತಲೇ ಹೇಳಬಹುದು. ಹೇಗೆ ತಮಿಳುನಾಡಿನಲ್ಲಿ ದೇವಸ್ಥಾನಗಳನ್ನ ಒಡೆಯೋದರ ಜೊತೆಗೆ ಇರುವ ದೇವಸ್ಥಾನಗಳ ಹುಂಡಿ ಕಾಸನ್ನ ಕಿತ್ತುಕೊಳ್ಳೋ ಆರೋಪ ಇದೆಯೋ ಅದೇ ರೀತಿಯ ಆರೋಪ ಚೀನಾ ಸರ್ಕಾರದ ಮೇಲಿದೆ. ಎಲ್ಲಾ ಮಸೀದಿಗಳು ಚೀನಾ ಸರ್ಕಾರದ ಕಂಟ್ರೋಲ್ನಲ್ಲಿದ್ದು ಯಾವ ಆಚರಣೆಗಳು ಎಲ್ಲೆ ಮೀರಿ ಹೋಗೋ ಹಾಗಿಲ್ಲ. ಒಂದು ವೇಳೆ ಎಲ್ಲೆ ಮೀರಿದ್ರೆ ಅದನ್ನ ಇಲ್ಲೀಗಲ್ ಆಕ್ಟಿವಿಟಿ ಅಂತ ಪರಿಗಣಿಸಲಾಗುತ್ತೆ. ಇನ್ನೂ ಆಶ್ಚರ್ಯಕರ ವಿಚಾರ ಏನಂದ್ರೆ ಚೀನಾದಲ್ಲಿ ಮಕ್ಕಳಿಗೆ ಮಸೀದಿಗೆ ಹೋಗೋದನ್ನ ನಿಷೇಧ ಮಾಡಿದೆ ಜಿನ್ಪಿಂಗ್ ಸರ್ಕಾರ. ಹದಿನೆಂಟು ವರ್ಷ ಮೇಲ್ಪಟ್ಟ ಮುಸ್ಲಿಮರಿಗೆ ಮಾತ್ರ ಮಸೀದಿಗೆ ಎಂಟ್ರಿ ಕೊಡಲಾಗುತ್ತೆ. ಇನ್ನು ಮೂಲ ಮುಸ್ಲಿಂ ಧರ್ಮದವರನ್ನ ಬಿಟ್ಟು ಯಾರೂ ಕೂಡ ಕನ್ವರ್ಟ್ ಆಗಬಾರದು ಅನ್ನೋದಕ್ಕೂ ಬಹಳ ಎಚ್ಚರಿಕೆ ವಹಿಸಿದೆ ಚೀನಾ. ಪ್ರತಿ ಮಸೀದಿಯಲ್ಲೂ ಚೆಕಿಂಗ್ ಡಿಪಾರ್ಟ್ಮೆಂಟ್ ಇದ್ದು ಎಲ್ಲಾ ಕಡೆ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾ ಹಾಕಲೇಬೇಕು ಅನ್ನೋ ನಿಯಮ ಇದೆ. ಇದರಿಂದ ಯಾರೇ ಒಬ್ಬ ಲೋಕಲ್ ವ್ಯಕ್ತಿ ಮಸೀದಿಗೆ ಹೋದ್ರೂ ಅದು ಟ್ರ್ಯಾಕ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಹೀಗೆ ಮಾಡಲಾಗಿದೆಯಂತೆ. ಇನ್ನು ಚೀನಾದ ಕಠಿಣ ನಿಯಮಗಳು ಇಷ್ಟಕ್ಕೆ ಮುಗಿಯೋದಿಲ್ಲ. ಮಸೀದಿಗಳಲ್ಲಿ ಕೇವಲ ಇಸ್ಲಾಂ ಧಾರ್ಮಿಕ ಚಟುವಟಿಕೆಗಳು ನಡೆಯಬಾರದು. ಅಲ್ಲಿ ದೇಶದ ಬಗ್ಗೆ ಐಕ್ಯತೆ, ದೇಶಭಕ್ತಿ ಮೂಡಿಸುವಂತಹ ಕಾರ್ಯಕ್ರಮಗಳು ನಡೆಸಬೇಕು ಅಂತ ಸೂಚನೆಯನ್ನ ಕೊಟ್ಟಿದೆ ಚೀನಾ ಸರ್ಕಾರ. ಮಸೀದಿ ಮೇಲೆ ಚೀನಾ ರಾಷ್ಟ್ರಧ್ವಜವನ್ನ ಹಾರಿಸೋದು, ಸಮಾಜಕ್ಕೆ ಸಹಕಾರಿಯಾಗುವಂತಹ ಕಾರ್ಯಕ್ರಮಗಳು ಹಾಗೂ ಗ್ರೂಪ್ ಸ್ಟಡಿಗಳನ್ನ ನಡೆಸಬೇಕು ಅಂತ ಮಸೀದಿ ಅಥಾರಿಟಿಗಳಿಗೆ ಸೂಚನೆ ನೀಡಿದೆ ಚೀನಾ ಸರ್ಕಾರ. ಅಲ್ಲದೆ ಹದಿನೆಂಟು ವರ್ಷ ಒಳಪಟ್ಟವರಿಗೆ ಧರ್ಮದ ಕುರಿತಂತೆ ಪುಸ್ತಕ ನೀಡೋದು, ಆನ್ಲೈನ್ ಮೂಲಕ ಧಾರ್ಮಿಕ ವಿಚಾರಗಳನ್ನ ತಿಳಿಸೋದನ್ನು ನಿಷೇಧ ಮಾಡಿದೆ. ಇಂಥ ಕೆಲಸಗಳು ಬೆಳಕಿಗೆ ಬಂದ್ರೆ ಕಠಿಣ ಶಿಕ್ಷೆ ನೀಡುತ್ತಂತೆ ಚೀನಾ ಸರ್ಕಾರ. ಇದಿಷ್ಟೇ ಅಲ್ಲದೆ ದೇವರನ್ನ ಪ್ರಾರ್ಥಿಸೋದಕ್ಕೂ ಕೂಡ ರೆಸ್ಟ್ರಿಕ್ಷನ್ ಹಾಕಿದೆ ಚೀನಾ ಸರ್ಕಾರ. ಹುಯಿ ಮುಸ್ಲಿಂ ಸಮುದಾಯ ಆರೋಪಿಸೋ ಪ್ರಕಾರ ನಿವೃತ್ತಿಯಾದ ವ್ಯಕ್ತಿಗಳು ನಿರ್ದಿಷ್ಟ ಸಮಯಕ್ಕಿಂತ ಹೆಚ್ಚು ಪ್ರಾರ್ಥನೆ ಮಾಡಿದ್ರೆ ಅವರ ಪೆನ್ಷನ್ ಹಾಗೂ ಇತರೆ ಸೌಲಭ್ಯಗಳನ್ನ ಹಿಂಪಡೆಯಲಾಗುತ್ತೆ. ಇಂತಹ ಕಠಿಣ ಕಾನೂನುಗಳಿಗೆ ಹೆದರಿ ಅದೆಷ್ಟೋ ಜನರು ಮಸೀದಿಗೆ ಬರೋದನ್ನೇ ನಿಲ್ಲಿಸಿದ್ದಾರಂತೆ. ಕಳೆದ ಕೆಲ ವರ್ಷಗಳಿಗೆ ಹೋಲಿಸಿದ್ರೆ ಮಸೀದಿಗೆ ಬರುವವರ ಸಂಖ್ಯೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ತಗ್ಗಿದೆ ಅಂತ ಅಲ್ಲಿನ ಹುಯಿ ಮುಸ್ಲಿಮರು ಹೇಳ್ತಾ ಇದ್ದಾರೆ. ಇನ್ನು ಭಾರತದ ವಿಚಾರಕ್ಕೆ ಬಂದ್ರೆ ಇಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಯಥೇಚ್ಛವಾಗಿದೆ. ಯಾವ ಲೆವೆಲ್ಗೆ ಅಂದ್ರೆ ಇಲ್ಲಿ ಒಂದು ಮಸೀದಿ ಕಟ್ಟಬೇಕು ಅಂದ್ರೆ ಹತ್ತು ರಾಜಕಾರಣಿಗಳು ದುಡ್ಡು ಕೊಡೋದಕ್ಕೆ ಸಾಲಲ್ಲಿ ಬಂದು ನಿಂತುಕೊಳ್ತಾರೆ. ಅಷ್ಟೇ ಅಲ್ಲದೆ ಕಳೆದ ಅರವತ್ತೈದು ವರ್ಷಗಳಲ್ಲಿ ಮುಸ್ಲಿಮರ ಜನಸಂಖ್ಯೆ ಡಬಲ್ ಆಗಿದ್ರೂ ಈವರೆಗೂ ಯಾರನ್ನೂ ಕೂಡ ಕೆಟ್ಟದಾಗಿ ನಡೆಸಿಕೊಂಡ ಉದಾಹರಣೆಗಳಿಲ್ಲ.
ಅಲ್ಲದೆ ಅವರನ್ನ ಹೊರತುಪಡಿಸಿ ಯಾವ ಯೋಜನೆಗಳನ್ನು ಕೇಂದ್ರ ಸರ್ಕಾರ ತಂದಿಲ್ಲ. ಇದನ್ನೆಲ್ಲ ಗಮನಿಸ್ತಾ ಬಂದಿರೋ ವಿದ್ಯಾವಂತರು ಅಸಲಿ ವಿಚಾರ ಏನು ಅನ್ನೋದನ್ನ ಜನರಿಗೆ ತಿಳಿ ಹೇಳೋ ಕೆಲಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಬಾಲಿವುಡ್ನ ಖ್ಯಾತ ನಟ ಜಾವೇದ್ ಜಾಫ್ರಿ ಒಂದು ಮಾತನ್ನ ಹೇಳಿದ್ರು, ಮುಸ್ಲಿಮರಿಗೆ ಭಾರತದಲ್ಲಿ ಸಿಕ್ಕಷ್ಟು ಸ್ವಾತಂತ್ರ್ಯ ಇನ್ನು ಯಾವ ದೇಶದಲ್ಲೂ ಸಿಗೋದಿಲ್ಲ ಅಂತ. ಇನ್ನೂ ಅಚ್ಚರಿಯ ಸಂಗತಿ ಏನಂದ್ರೆ, ಮೂಲ ಮುಸ್ಲಿಂ ರಾಷ್ಟ್ರವಾದ ಸೌದಿ ಹಾಗೂ ಅರಬ್ ದೇಶಗಳಲ್ಲೇ ಪಾಲಿಸದ ನಿಯಮಗಳು ಕೂಡ ಭಾರತದಲ್ಲಿ ಚಾಲ್ತಿಯಲ್ಲಿವೆ ಅಂತ ಹೇಳಲಾಗುತ್ತೆ. ಆದ್ರೂ ಕೂಡ ಯಾರು ಏನು ಹೇಳ್ತಾ ಇಲ್ಲ. ಇನ್ನು ಇದೆಲ್ಲ ವಿಚಾರಗಳು ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆ ಆಗ್ತಾ ಇವೆ. ಭಾರತದಲ್ಲಿ ಅಸಂಖ್ಯಾತ ದೇಗುಲಗಳನ್ನ ಧ್ವಂಸಗೈದಿದ್ರು ಇಲ್ಲಿ ಯಾರು ಅದನ್ನ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ. ಆದ್ರೆ ಇಲ್ಲಿ ಒಂದು ಮಸೀದಿ ಕಾಂಪೌಂಡ್ ಡ್ಯಾಮೇಜ್ ಆದ್ರೂ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಭಾರತದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇಲ್ವೇ ಇಲ್ಲ ಅಂತ ಪಾಶ್ಚಾತ್ಯ ಮಾಧ್ಯಮಗಳು ಬೊಬ್ಬೆ ಹೊಡೆಯೋದಕ್ಕೆ ಆರಂಭಿಸುತ್ತವೆ. ಆದ್ರೆ ಚೀನಾ ಕಪಿಮುಷ್ಟಿಯಲ್ಲಿ ಸಿಲುಕಿರೋ ಮುಸ್ಲಿಂ ಸಮುದಾಯ ಕೂರೋದಕ್ಕೂ ಏಳೋದಕ್ಕೂ ಪರ್ಮಿಷನ್ ಕೇಳೋ ಲೆವೆಲ್ನಲ್ಲಿದೆ. ಆದ್ರಿಂದ ಭಾರತದ ಬಗ್ಗೆ ದೂಷಿಸುವ ಮುನ್ನ ಸಾಕಷ್ಟು ಸಲ ಯೋಚಿಸಿ ಅಂತ ಜನರು ಹೇಳುವಂತಾಗಿದೆ. ಇನ್ನು ಸೆಕ್ಯುಲಾರಿಸಂ ಅಂತ ಹೇಳೋ ನಾಯಕರು ಎಷ್ಟರ ಮಟ್ಟಿಗೆ ಜಾತ್ಯತೀತತೆಯನ್ನ ಪಾಲಿಸ್ತಾ ಇದ್ದಾರೆ, ಯಾವ ಲೆವೆಲ್ನಲ್ಲಿ ಓಲೈಕೆ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ ಜನಸಾಮಾನ್ಯರಿಗೆ ಈಗ ಕ್ಲಿಯರ್ ಆಗಿ ಗೊತ್ತಾಗ್ಬಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ಕೇರಳದ ರಾಜ್ಯಪಾಲರಾದ ಆರಿಫ್ ಖಾನ್ ಅಯೋಧ್ಯ ರಾಮ ಮಂದಿರಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದ್ದಾರೆ. ನಂತರ ಈ ಬಗ್ಗೆ ಮಾತನಾಡಿರೋ ಆರಿಫ್ ಖಾನ್, ಶ್ರೀರಾಮನನ್ನ ಪೂಜಿಸೋದು ಕೇವಲ ಸಂತಸದ ವಿಚಾರ ಮಾತ್ರವಲ್ಲ, ಇದು ಹೆಮ್ಮೆಯ ವಿಚಾರವೂ ಹೌದು ಅಂತ ಹೇಳ್ಕೊಂಡಿದ್ದಾರೆ. ಕಳೆದ ವಾರವಷ್ಟೇ ಇಡೀ ಪ್ರಪಂಚಕ್ಕೆ ವೇದಾಧ್ಯಯನದ ಅವಶ್ಯಕತೆ ಇದೆ ಅನ್ನೋ ಮಾತನ್ನ ಅವರು ಹೇಳಿದ್ರು. ಈಗ ರಾಮ ಮಂದಿರಕ್ಕೆ ಭೇಟಿ ನೀಡಿದ್ದು ಅವರ ಜಾತ್ಯತೀತತೆಯನ್ನ ಜನರು ಕೊಂಡಾಡುವಂತಾಗಿದೆ. ಮುಸ್ಲಿಂ ಸಮುದಾಯದ ವಿಚಾರದಲ್ಲಿ ಮಾತ್ರವಲ್ಲದೆ ಚೀನಾದಲ್ಲಿ ಇನ್ನೂ ಕೆಲ ರೂಲ್ಸ್ಗಳನ್ನ ನೋಡಿದ್ರೆ ಭಾರತ ಸ್ವರ್ಗ ಅನಿಸೋದಕ್ಕೆ ಶುರುವಾಗುತ್ತೆ. ಆದ್ರಿಂದ ಸಿಕ್ಕ ಸ್ವಾತಂತ್ರ್ಯವನ್ನ ಸದ್ಬಳಕೆ ಮಾಡ್ಕೊಳ್ಳಿ, ಆದ್ರೆ ಎಲ್ಲೆ ಮೀರಿ ಹೋಗಿ ಸಮಾಜಕ್ಕೆ ತೊಂದರೆ ಮಾಡಬೇಡಿ ಅಂತ ವಿದ್ಯಾವಂತರು ಕಿವಿ ಮಾತು ಹೇಳ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.